ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವತಾತ್ಮಜಂ ವಾನರಯುತ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಧ ಈ ಶ್ಲೋಕದ ಅರ್ಥ ಮನಸ್ಸಿನ ಆಲೋಚನೆಯಂತೆ ಚುರುಕಾದ ಗಾಳಿಗಿಂತ ಹೆಚ್ಚು ವೇಗವುಳ್ಳ ಇಂದ್ರಿಯಗಳನ್ನು ಜಯಿಸಿದವನು ಬುದ್ಧಿವಂತರಲ್ಲಿ ಉತ್ತಮನಾದ ವಾಯುವಿನ ಮಗನಾದ ವಾನರ ಸೇನೆ ಮುಖ್ಯಸ್ಥನಾದ ಶ್ರೀರಾಮದೂತನಾದ ಆಂಜನೇಯ ಸ್ವಾಮಿಯನ್ನು ನಾನು ವಂದಿಸುತ್ತೇನೆ ಈ ಶ್ಲೋಕವು ಶ್ರೀ ಹನುಮಂತನಿಗೆ ಸಮರ್ಪಿತವಾದ ಶಕ್ತಿಶಾಲಿ ಮಂತ್ರವಾಗಿದೆ ಈ ಶಕ್ತಿಯುತ ಮಂತ್ರವನ್ನು ಪಠಿಸುವ ಮೂಲಕ ಒಬ್ಬನು ತೊಂದರೆಗಳಿಂದ ಮುಕ್ತಿ ಹೊಂದುತ್ತಾನೆ